Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನಾನು ಇವಾಗ ಸಿಂಪಲ್ಲಾಗಿ ಒಂದು Saree business ಮಾ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯಾರಿಗಾದರೂ ಸ್ಯಾರಿ ಬೇಕು ಅನ್ನೋರಿದ್ದರೆ, ನಿಯರ್ ನಮ್ಗೆ ಆನ್ಲೈನ್ ಇದೆ, ಆಫ್ಲೈನ್ ಕೂಡ ಇದೆ. ಆನ್ಲೈನ್ ಆದರೆ ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾಡಿಕೊಂಡು ನೀವು ಬುಕ್ ಮಾಡಬೇಕಾಗತ್ತೆ. ಸೊ ಸ್ಯಾರಿ ಕ್ವಾಲಿಟಿ ಆಗಿರ್ಬೋದು, ಸ್ಯಾರಿ ಕಲರ್ ಆಗಿರ್ಬೋದು, ಎಲ್ಲದನ್ನು ನೀಟಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ಅದು ಪ್ರೈಸ್ ಕೂಡ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ನಾನು ಹಾಕಿರ್ತೀನಿ, ಕೆಲವೊಂದು ವೀಡಿಯೋಗಳೆಲ್ಲ ಹಾಕ್ತೀನಿ. ಸೊ ಇವತ್ತು ನಾನು ಪರ್ಚೇಸಿಂಗ್ ತೊಗೊಂಡು ಬಂದಿರೋ ಸ್ಯಾರೀಸ್ನ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಒಳ್ಳೆಯದು. ನಾವು ತೊಗೊಳ್ಳುವಾಗ ಯಾವ ರೀತಿ ನಾವು ಸೆಲೆಕ್ಟ್ ಮಾಡ್ತೀವಿ, ಕ್ವಾಲಿಟಿ ಚೆಕ್ ಮಾಡಿ. ಸೊ ನೀವು ಯಾರಿಗಾದರೂ ಬೇಕಾದರೆ ನೀವು ವಾಟ್ಸಪ್ ನಂಬರ್ ಕೂಡ ನಾನು ಕೊಡ್ತೇನೆ ನಿಮಗೆ. ಆ ನಂಬರಿಂದ ನೀವು ಸ್ಕ್ರೀನ್ಶಾಟ್ ಹಾಕಿ, ನಾವು ತೋರಿಸಿರೋ ಅಂಥ ಸ್ಯಾರಿ ಸ್ಕ್ರೀನ್ಶಾಟ್ ಹಾಕಿ, ಹಾಗೆ ನಿಮ್ಮ ಅಡ್ರೆಸ್ಸು, ಕರೆಕ್ಟ್ ಅಡ್ರೆಸ್ಸು, ಹಾಗೆ ನಿಮ್ಮ ಪಿನ್ ಕೋಡು ಎಲ್ಲ ಕರೆಕ್ಟಾಗಿ ಹಾಕಿ ಆನ್ಲೈನ್ ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ, ಖಂಡಿತ ನಿಮಗೆ ಕೊರಿಯರ್ ಮಾಡ್ತೀನಿ ನಾನು. All over India free shipping charges ಮಾಡ್ತೀನಿ. ಸೊ ಯಾರಿಗೆ ಬೇಕಾದರೂ ಎಲ್ಲಿಗೆ ಬೇಕಾದರೂ ನಾನು ಕಳಿಸ್ಕೊಡ್ತೀನಿ. ಸೊ ತುಂಬಾ ಚೆನ್ನಾಗಿದೆ. ನನಗೆ ಯಾವ ಥರ ಕ್ವಾಲಿಟಿ, ನಾವು ಶಾಪ್ಗೆ ಹೋದರೆ ಯಾವ ಥರ ಕ್ವಾಲಿಟಿ ಹುಡುಕ್ತೀವೋ, ಸ್ಮೂತಾಗಿ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಎಲ್ಲದನ್ನು ಯಾವ ರೀತಿ ಚೆಕ್ ಮಾಡ್ತೀವೋ ಅದೇ ರೀತಿ ಚೆಕ್ ಮಾಡಿ ತೊಗೊಂಡಿರೋ ಅಂತಹ ಬಟ್ಟೆಗಳಿದು. ತುಂಬ ಅಂದರೆ ತುಂಬ ಸಾಫ್ಟು, ಎಷ್ಟು ಸ್ಮೂತಾಗಿ ಅಂದರೆ ನಮಗೆ ಹಿಡ್ಕೊಂಡ್ರೆ ರಫ್ ಅನ್ಸಲ್ಲ, ಅಷ್ಟು ಸ್ಮೂತಾಗಿದೆ ಬಟ್ಟೆಗಳು, ಅಷ್ಟು ಚೆನ್ನಾಗಿದೆ. ಸೊ ನಾನು ಎಲ್ಲದು ಫೋ ಸ್ಯಾರಿದು ಕೂಡ ಒಂದೊಂದೇ ಸಿಂಗಲ್ ಫೋಟೋಸ್ ನಿಮ್ಗೆ ಹಾಕ್ತೀನಿ. ಸೊ ಆ ಫೋಟೋಸಲ್ಲಿ ನಿಮ್ಗೆ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ಮಾಡಿ ನೀವು ಕಳಿಸಿ. ನಾನು ವಾಟ್ಸಪ್ ನಂಬರ್ ಕೂಡ ನಿಮ್ಗೆ ಹಾಕ್ತೀನಿ ನೋಡಿ. ಒಂದೊಂದು ಒಂದೊಂದಕ್ಕಿಂತ ಒಂದೊಂದು ತುಂಬ ಚೆನ್ನಾಗಿದೆ. ಇದು ಹಾಫ್ ಸ್ಯಾರೀಸ್ ಥರ, ಅಂದರೆ ಇದು ಹಾಫ್ ಸ್ಯಾರಿ ಅಂತಲೂ ಅನ್ನಲ್ಲ, ಇದು ತುಂಬ ಚೆನ್ನಾಗಿದೆ, ತುಂಬ ಸ್ಮೂತ್ ಇದೆ. ಫಂಕ್ಷನ್ ವೇರು ಹಾಗೆ ನೀವು ಸ್ಮೂತಾಗಿ ಎಲ್ಲರೂ ಸಿಂಪಲಾಗಿ ಉಡಬೇಕು ಅಂದ್ರೂ ಆ ಥರ ಕೂಡ ಇದೆ. ಸೊ ಇದು ಫಂಕ್ಷನ್ ವೇರ್ ಸ್ಯಾರೀಸು ತುಂಬಾ ಚೆನ್ನಾಗಿದೆ. ಇವು ಟ್ರೆಂಡಿಂಗಲ್ಲಿ ತುಂಬ ನಡೀತಾ ಇದೆ. ಇವಾಗ ಆಲ್ರೆಡಿ ಎರಡು ಮೂರು ಸ್ಯಾರಿ ಬುಕ್ಕಿಂಗ್ ಆಗೋಗಿದೆ. ಸೊ ಆಲ್ರೆಡಿ ಕೆಲವೊಂದು, ಯಾಕೆಂದರೆ ನಾನು ತುಂಬ ಪೀಸಸ್ಸು ಜಾಸ್ತಿ ತಂದಿಲ್ಲ, ಎಲ್ಲ ಪೀಸಸ್ಸು ತುಂಬ ಕಮ್ಮಿ ಕಮ್ಮಿನೇ ತೊಗೊಂಡು ಬಂದಿದ್ದೀನಿ. ಯಾವುದು ಜಾಸ್ತಿ ತೊಗೊಳ್ತಾರೋ ಅದನ್ನು ಮತ್ತೆ ತರಿಸ್ಕೊಡ್ತೀನಿ ನಿಮಗೆ. ಸೊ ಇರೋ ಕಲರ್ಸು ನಾನು ನಿಮಗೆ ಹೇಳ್ತೀನಿ, ಅದನ್ನು ಬೇಕಾದರೆ ನೀವು ಆರ್ಡರ್ ಮಾಡ್ಕೋಬೋದು. ನಿಯರ್ ಬೈ ಯಾರಾದರೂ ಇದ್ದರೆ ಅವರು ನೀವು ಮನೆಗೆ ಬಂದು ಕೂಡ ಪರ್ಚೇಸ್ ಮಾಡ್ಕೋಬೋದು. ಹತ್ರ ಯಾರಾದರೂ ಇದ್ದರೆ ನಾನು ಅಲ್ಲಿ ಕೂಡ ನಾನೇ ತೊಗೊಂಡೋಗಿ ಕೊಡ್ತೇನೆ. ಇಲ್ಲ ಅಂದರೆ ನೀವೇ ಬಂದು ಒಂದೇ ಸ್ಯಾರಿ ನೀವು ಬುಕ್ ಮಾಡ್ಕೊಳ್ಳೋ ಬದಲು ನೀವು ಬಂದು ನೋಡಿ ಪರ್ಚೇಸ್ ಮಾಡ್ಕೋಬೋದು, ಕ್ವಾಲಿಟಿ ನೋಡ್ಬೋದು. ಹಾಗೆ ನೀವು ಸ್ಯಾರೀಸ್ ಇದಲ್ಲ ಅಂದರೆ ಇನ್ನೊಂದು ನೋಡ್ಬೋದು, ತುಂಬ ವೆರೈಟೀಸ್ ಇದೆ ನೋಡಿ. ಈ ಸ್ಯಾರಿಗೆ ನಮಗೆ ಮಿಡಲಲ್ಲಿ ಈ ಥರ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಇವೆಲ್ಲ ನ್ಯೂ ಟ್ರೆಂಡಲ್ಲಿ ಹೋಗ್ತಾ ಇದೆ ಇವಾಗ ಸ್ಯಾರೀಸು ನೋಡಿ. ಇದು ಬಾರ್ಡರ್ದು ನಮಗೆ ಒಂದು ಸೈಡ್ ಕೆಳಗಡೆ ಈ ಥರ ಬರುತ್ತೆ, ಇನ್ನೊಂದು ಸೈಡ್ ಈ ಥರ ಬರುತ್ತೆ, ಮಿಡಲಲ್ಲಿ ಈ ಥರ ಬರುತ್ತೆ. ನಮಗೆ ಇದು ಪಲ್ಲು ಬರುತ್ತೆ. ಇದು ನೋಡಿ, ಇದು ಪಲ್ಲು. ಆ ಬ್ಲೌಸ್ ಕೂಡ ನಮಗೆ ಇದೇ ಥರನೇ ಬರುತ್ತೆ ನೋಡಿ. ಇದು ಬ್ಲೌಸು.
ಇದು ನಮಗೆ ಪಲ್ಲು ಬರುತ್ತೆ, ಈ ಥರನೇ ಬರುತ್ತೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಯಾರಾದರೂ ನೀವು ನಿಯರ್ ಬೈ ಇದ್ದರೆ ತೊಗೊಳ್ಳಿ ಬಂದು, ಇಲ್ಲಾಂದರೆ ಆನ್ಲೈನಲ್ಲಿ ನೀವು ಬುಕ್ ಮಾಡ್ಕೋಬೋದು. ನಾನು ವಾಟ್ಸಪ್ ನಂಬರ್ ಹಾಕ್ತೀನಿ, ಆ ವಾಟ್ಸಪ್ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಕಳಿಸಿ, ನಿಮ್ಮ ಫೋಟೋ ಹಾಗೆ ಅಡ್ರೆಸ್ಸು ಎಲ್ಲದನ್ನು ಸ್ಕ್ರೀನ್ಶಾಟ್ ಕಳಿಸಿ. ಸೊ ಈ ಚಿಕ್ಕ ಬಿಸ್ನೆಸ್ಗೆ ನೀವೆಲ್ಲರೂ ಕೈ ಜೋಡಿಸಿ ಸಪೋರ್ಟ್ ಮಾಡಿ. ಹಾಗೆ ನಿಮಗೂ ಕೂಡ ಶಾಪಲ್ಲಿ ಸಿಗೋದಕ್ಕಿಂತ ಕಮ್ಮಿ ರೀಸನಬಲ್ ಪ್ರೈಸಲ್ಲೇ ನಾನು ಸಿ ಕೊಡ್ತೀನಿ. ಹಾಗೆ ನಾನು ಹಾಕಿರೋ ರೇಟಿಗಿಂತ ನಿಮಗೆ ಫಿಫ್ಟಿ ರುಪೀಸ್ ಕಮ್ಮಿನೇ ಕೊಡ್ತೀನಿ. ಒಂದು ಸೀರೆ ತೊಗೊಂಡ್ರೆ ಫಿಫ್ಟಿ ರುಪೀಸ್ ಕಮ್ಮಿ ಕೊಡ್ತೀನಿ ನಾನು ಹಾಕಿರೋ ಬೆಲೆಗೆ. ಸೊ ಎರಡು ಸೀರೆ ತೊಗೊಂಡ್ರೆ ನೀವೇನಾದರೂ ಹಂಡ್ರೆಡ್ ರುಪೀಸ್ ಕಮ್ಮಿ ಮಾಡ್ತೀನಿ. All over India free shipping charges ಮಾಡ್ತೀನಿ. ಸೊ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನೀವು ಶಾಪ್ಗೆ ಹೋಗಿ ಹುಡುಕಿ ಶ್ರಮ ವೇಸ್ಟ್ ಮಾಡಿ ಹುಡ್ಕೊಂಡು ಬಿಸಿಲಲ್ಲಿ ತಿರುಗಾಡ್ಕೊಂಡು ತೊಗೊಂಬರೋದಕ್ಕಿಂತ ಸೊ ಮನೇಲಿ ಕುತ್ಕೊಂಡೆ ನೀವು ಒಳ್ಳೆ ಕ್ವಾಲಿಟಿ ಸ್ಯಾರಿಗಳನ್ನ ನೀವು ಪರ್ಚೇಸ್ ಮಾಡ್ಕೋಬೋದು. ಇಡೀ ಮಾಲೆಲ್ಲ ತಿರುಗಾಡಿದ್ರೂ ನಮಗೆ ಒಳ್ಳೆ ಕ್ವಾಲಿಟಿ ಸ್ಯಾರಿ ಸಿಗೋದಿಲ್ಲ. ನೋಡಿ, ಇದು ಕೂಡ ಅಷ್ಟೇ, ನಮ್ಗೆ ಆಫ್ ಆಫ್ ಬರುತ್ತೆ ಸ್ಯಾರಿ. ನೋಡಿ, ಇದು ಎಷ್ಟು ಸ್ಮೂತ್ ಇದೆ ಅಂದರೆ ನಿಜ ಹತ್ತಿ ಥರ ಇದೆ, ಅಷ್ಟು ಸ್ಮೂತ್. ಉಟ್ಕೊಂಡ್ರೂ ಕೂಡ ನಮಗೆ ನೆರಿಗೆ ಹಾಗೆ ಕೂರುತ್ತೆ, ಅಷ್ಟು ತುಂಬ ಚೆನ್ನಾಗಿದೆ. ನೋಡಿ, ಇದು ಕೂಡ ಕಲರ್ ಕಾಂಬಿನೇಷನ್ ಸೂಪರಾಗಿ ಕೊಟ್ಟಿದ್ದಾರೆ. ನಮ್ಗೆ ಇದೇ ಕಲರ್ ಬ್ಲೌಸ್ ಬರುತ್ತೆ, ಪಲ್ಲು ಕೂಡ ಇದೇ ಕಲರೇ ಬರುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಡಿಸೈನ್ ಮಾತ್ರ. ಹಾಗಾಗಿ ನಾನು ವೇರ್ ಮಾಡೋದು ಯಾವ ಥರ ಅಂದರೆ ಅದೇ ಥರನೇ ನಾನು ಇಷ್ಟಪಟ್ಟು ಚಾಯ್ಸ್ ಮಾಡಿರುವಂಥ ಸೀರೆಗಳಿವೆಲ್ಲ. ನೋಡಿ, ಇದು ಫಸ್ಟ್ ಈ ಥರ ಬರುತ್ತೆ, ಆಮೇಲೆ ನಂತರ ನಮಗೆ ಈ ಥರ ಬರುತ್ತೆ ಮಿಡಲಲ್ಲಿ. ನಂತರ ಫಸ್ಟ್ ಮತ್ತೆ ನಮಗೆ ಇದೇ ಥರನೇ ಚಿಕ್ಕ ಜರಿ, ನೋಡಿ ಇಷ್ಟೇ ಜರಿ ಬಾರ್ಡರು, ಇದಿಷ್ಟು ಮತ್ತೆ ಬರುತ್ತೆ. ಎಷ್ಟು ಸ್ಮೂತಾಗಿದೆ ಅಂದರೆ ಈ ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸು ಇವೆಲ್ಲ. ನೀವೆಲ್ಲ ಫಂಕ್ಷನ್ ವೇರ್ ಸ್ಯಾರೀಸ್ ಎಲ್ಲ ಯಾವ ಥರ ನೀವು ಡ ವಾಶ್ ಮಾಡ್ತೀರೋ ಅದೇ ಥರನೇ ಮಾಡಬೇಕು. ಹಾಗಂತ ಬ್ರಷ್ಷು ಎಲ್ಲ ಹಾಕಿ ಉಜ್ಕೊಂಡು ಕುತ್ಕೋಬೇಡಿ. ಚೆನ್ನಾಗಿ ಇಟ್ಕೋಬೇಕು ಅಂದರೆ ಸ್ಯಾರಿಗಳನ್ನ ತುಂಬ ಸ್ಮೂತಾಗಿ ನಾವು ಇಟ್ಕೋಬೇಕಾಗತ್ತೆ. ಆವಾಗಲೇ ಸ್ಯಾರಿಗಳು ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಿದೆ ಸ್ಯಾರೀಸು. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನು ಫೋಟೋಸ್ ಹಾಕ್ತೀನಿ, ಅದ್ರ ಮೇಲೆ ನಿಮಗೆ ಆ ರೇಟ್ ಕೂಡ ಮೆನ್ಷನ್ ಮಾಡ್ತೀನಿ. ಯಾರಿಗಾದ್ರು ಬೇಕಾದವರು ಖಂಡಿತ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ, ಫಂಕ್ಷನ್ ವೇರು ಎಲ್ಲ ತುಂಬ ಚೆನ್ನಾಗಿದೆ. ಫೋಟ್ ಇದು ಸ್ಯಾರೀಸು ನೀವು ಪರ್ಚೇಸ್ ಆರಾಮಾಗಿ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕಲರ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ನೋಡಿ, ಈಗ ಆ ಟ್ರೆಂಡಲ್ಲಿ ನಡೀತಿರೋದು ಅನುಶ್ರೀ ಸ್ಯಾರಿ ಅಂತ ಅನುಶ್ರೀ ಅವರು ಉಟ್ಟಿರ್ತಾರೆ ಈ ಸ್ಯಾರಿನ. ಸೊ ತುಂಬಾ ಚೆನ್ನಾಗಿದೆ, ಎಷ್ಟು ಸ್ಮೂತಾಗಿದೆ ಅಂದರೆ ಸ್ಯಾರಿ ಅಷ್ಟು ಚೆನ್ನಾಗಿದೆ. ಆಮೇಲೆ ಫಂಕ್ಷನ್ ವೇರ್ಗೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಮಗೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ನೋಡಿ, ಕಲರ್ ಕಾಂಬಿನೇಷನ್ ಆಗಿರ್ಬೋದು. ಇದರಲ್ಲಿ ಎರಡು ಕಲರ್ಸ್ ಇದೆ ನನಗೆ. ಸೊ ನಾನು ಎರಡು ಕಲರ್ಸ್ ತೊಗೊಂಡು ಬಂದಿದ್ದೀನಿ. ಇದನ್ನು ನೋಡಿ, ಇದೇ ಥರನೇ ಸ್ಯಾರಿ ಬರುತ್ತೆ ನಮಗೆ. ನೋಡಿ, ಈ ಥರ ಬರುತ್ತೆ ಸ್ಯಾರಿ ಎಲ್ಲ ಫುಲ್ ಬುಟ್ಟಾಸ್ ಬರುತ್ತೆ, ಸ್ಮಾಲ್ ಸ್ಮಾಲ್ ಬುಟ್ಟಾಸ್ ಬರುತ್ತೆ. ಹಾಗೆ ಬಾರ್ಡರ್ ಕೂಡ ಅಷ್ಟೇ ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಬಾರ್ಡರ್ ಬರುತ್ತೆ ನಮಗೆ. ಬ್ಲೌಸು ಹಾಗೆ ಪಲ್ಲು ಕೂಡ ನಮಗೆ ಇದೇ ಕಲರಲ್ಲಿ ಬರುತ್ತೆ.
ನೋಡಿ, ಇದೇ ಕಲರಲ್ಲಿ ನಮಗೆ ಬ್ಲೌಸು ಪಲ್ಲು. ಸ್ಯಾರಿ ನಮಗೆ ಬಾರ್ಡರ್ ಯಾವ ಕಲರ್ ಇರುತ್ತೋ ಆ ಕಲರೇ ಬರುತ್ತೆ ನಮಗೆ ಬ್ಲೌಸ್ ಆ್ಯಂಡ್ ಪಲ್ಲೂಸು. ಸೊ ತುಂಬ ಚೆನ್ನಾಗಿದೆ ಕಾಂಬಿನೇಷನ್ನು. ಇದನ್ನು ಫಂಕ್ಷನ್ ವೇರು, ಮದುವೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಉಡೋದಕ್ಕಂತೂ. ಇದಂತೂ ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ. ನಾನಿದು ಈ ಕಲರ್ ನಾನು ಒಂದೇ ಸ್ಯಾರಿ ತೊಗೊಂಡು ಬಂದಿರೋದು. ಸೊ ಇದರಲ್ಲಿ ಇನ್ನೊಂದು ಪೀಸ್ ಇದೆ, ಬೇರೆ ಕಲರು. ಸೊ ನಿಮ್ಗೆ ಅದನ್ನು ಕೂಡ ತೋರಿಸ್ತೀನಿ. ನೋಡಿ, ಇದು ಅದರಲ್ಲೇ ಇನ್ನೊಂದು ಕಲರ್ಸು. ಎಷ್ಟು ಸಾಫ್ಟಾಗಿದೆ ಅಂದರೆ ಅಷ್ಟು ಸಾಫ್ಟಾಗಿದೆ ಬಟ್ಟೆ ಮಾತ್ರ. ನೀವು ಕ್ವಾಲಿಟಿ ನೀವು ಕೊಟ್ಟಿರೋ ಅಮೌಂಟ್ಗೆ ಅಪ್ಪ ನಾವು ಶಾಪಲ್ಲೆಲ್ಲ ತಿರುಗಿದ್ರು ನಾವು ಈ ಥರ ತರಲ್ಲ ಅನ್ನೋ ಫೀಲ್ ಬರುತ್ತೆ. ಬೇಕಾದರೆ ನೀವು ಟ್ರೈ ಮಾಡಿ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ನೀವು ಉಟ್ಟರೆ. ನೋಡಿ, ಇದು ಅಷ್ಟೇ ಬಾರ್ಡರು ನಮಗೆ ಈ ಥರ ಬರುತ್ತೆ, ಹಾಗೆ ಕಲರು ಈ ಥರ ಬರುತ್ತೆ. ಬ್ಲೌಸ್ ಪೀಸ್ ಕೂಡ ನಮಗೆ ಬಾರ್ಡರ್ ಕಲರೇ ಬರುತ್ತೆ, ತುಂಬ ಚೆನ್ನಾಗಿದೆ. ನನಗೆ ಸ್ವಲ್ಪ ಬಾ ಬಾರ್ಡರ್ ಪರ್ಪಲ್ ಕಲರ್ ಬರುತ್ತೆ. ಆ್ಯಕ್ಚುಲಿ ನಮಗೆ ಬೆಳಕಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ವಾ ಅನ್ಸುತ್ತೆ, ಸ್ವಲ್ಪ ಬ್ಲೂ ಕಾಣಿಸುತ್ತೆ, ಸ್ವಲ್ಪ ಈ ಪರ್ಪಲ್ಲು ಇದು. ಸೊ ಇದೇ ಕಲರೇ ಬ್ಲೌಸು ನಿಮಗೆ, ಸ್ಯಾರಿ ಬಾರ್ಡರು ಇದೇ ಥರ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನಿಮಗೆ. ಸೊ ನೋಡಿ, ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಆಮೇಲೆ ಜಾಸ್ತಿ ಕಲೆಕ್ಷನ್ಸ್ ತಂದಿಲ್ಲ ನಾನು, ಎಲ್ಲ ಟ್ರೆಂಡಲ್ಲಿರೋವು ತುಂಬ ಚೆನ್ನಾಗಿರುವಂಥದ್ದು. ಹಾಗೆ ನಾವು ಫಂಕ್ಷನ್ ವೇರು ಹಾಗೆ ಸಿಂಪಲ್ ಸ್ಯಾರೀಸು ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿದೆ. ತುಂಬ ರೀಸನಬಲ್ ಪ್ರೈಸಲ್ಲೇ ಕೊಡ್ತಾಯಿದ್ದೀನಿ. ಒಂದು ತೊಗೊಂಡ್ರೆ ಫಿಫ್ಟಿ ರುಪೀಸ್ ಕಮ್ಮಿ ಮಾಡ್ತೀನಿ, ಹಾಗೆ ಎರಡು ತೊಗೊಂಡ್ರೆ ಹಂಡ್ರೆಡ್ ರುಪೀಸ್ ಕಮ್ಮಿ ಮಾಡ್ತೀನಿ. All over India free shipping charges ಇರುತ್ತೆ. ಯಾರು ಬೇಕಾದರೂ ಬುಕ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇವನ್ ಬಿಸ್ನೆಸ್ ಮಾಡೋರು ಕೂಡ ಇದನ್ನು ತೊಗೊಂಡು ಬಿಸ್ನೆಸ್ ಮಾಡ್ಕೋಬೋದು. ಸೊ ನಾವು ಬಿಸ್ನೆಸ್ ಮಾಡೋರೇ ಆಗಿ ಕೂಡ ನಿಮಗೆ ಇನ್ನೂ ಸ್ವಲ್ಪ ಕಮ್ಮಿಯಲ್ಲೇ ಕೊಡ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಅಷ್ಟೇ ಫಂಕ್ಷನ್ ವೇರ್ ಸ್ಯಾರಿ. ಇದರಲ್ಲೇ ನಾನು ಫೋರ್ ಕಲರ್ಸ್ ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದೆಲ್ಲ ಫಂಕ್ಷನ್ಗೆ. ನೋಡಿ, ಇದರಲ್ಲೇ ಗ್ರೀನು, ನೋಡಿ ಇದರಲ್ಲಿ ಗ್ರೀನ್ ಒಂದು, ಒಂದು ಪರ್ಪಲ್ ಇದೆ, ಒಂದು ಗ್ರೀನ್ ಇದೆ, ಹಾಗೆ ಒಂದು ಮೆರೂನ್ ಇದೆ, ಹಾಗೆ ಒಂದು ನೋಡಿ ನಮಗೆ ಈ ಥರ ಗ್ರೀನ್ ಒಂದು ಎಷ್ಟು ಚೆನ್ನಾಗಿದೆ ಅಂತ ಶೈನಿಂಗ್ ಆಗಿ ತುಂಬ ಚೆನ್ನಾಗಿದೆ. ಬಟ್ಟೆ ಮಾತ್ರ ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿದೆ. ನೋಡಿ, ಇದು ಒಂದು ಕಲರು. ಇದರಲ್ಲಿ ನಮಗೆ ಬ್ಲೌಸ್ ಕೂಡ ನಮಗೆ ಇದೇ ಥರನೇ ಬರುತ್ತೆ. ನೋಡಿ, ಇದು ಪಲ್ಲು ಒಂದು ಬರುತ್ತೆ. ನೋಡಿ, ಇದು ಪಲ್ಲು, ಇದು ಪಲ್ಲು ಬರುತ್ತೆ ನಮಗೆ. ಹಾಗೆ ಬ್ಲೌಸ್ ಕೂಡ ಇದರಲ್ಲೇ ಬರುತ್ತೆ.
ಇದು ಬ್ಲೌಸ್ ಬರುತ್ತೆ. ನಿಮಗೆ ವೇರ್ ಮಾಡಿ ತೋರಿಸ್ಬೇಕು ಅಂತ ನನಗೂ ಅನಿಸುತ್ತೆ. ಸೊ ಆದರೆ ವೇರ್ ಮಾಡೋ ಟೈಮಲ್ಲೆಲ್ಲ ಫೋಲ್ಡಿಂಗ್ ಎಲ್ಲ ಹೋಗಿಬಿಡುತ್ತೆ, ಮತ್ತೆ ನಾನು ಫೋಲ್ಡ್ ಮಾಡಬೇಕಂದ್ರೇ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಮಟ್ಟಿಗೆ ಓಪನ್ ಮಾಡಿ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ನಿಮಗೆ ಒಂದು ಸ್ಯಾರಿನ ನಾನು ವೇರ್ ಮಾಡಿ ಅಂದರೆ ಓಪನ್ ಮಾಡಿ ಫುಲ್ ಓಪನ್ ಮಾಡಿ ಕೂಡ ತೋರಿಸ್ತೀನಿ. ಸೊ ಅದಕ್ಕೆ ಬೇರೆ ವೀಡಿಯೋಸಲ್ಲಿ ಬರುತ್ತೆ. ಸೊ ನೀವು ಯಾವುದಾದ್ರೂ ಬೇಕಂದರೆ ನೀವು ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ. ಸ್ಕ್ರೀನ್ಶಾಟ್ ಹೊಡೆದು ನನಗೆ ವಾಟ್ಸಪ್ ಮಾಡಿ. ನೋಡಿ, ಇದರಲ್ಲಿ ನನಗೆ ಫೋರ್ ಕಲರ್ಸ್ ಇದೆ. ಯಾರಿಗಾದ್ರೂ ಬೇಕಂದರೆ ಪಟಾಪಟ್ ಅಂತ ಆರ್ಡ್ರ್ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಪೀಸಸ್ ಇಲ್ಲ, ಕಮ್ಮಿ ಪೀಸಸ್ ಇದೆ. ಹಾಗೆ ಇದು ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಡಿಸೈನ್ ಮಾತ್ರ. ಫುಲ್ ಸ್ಯಾರಿ ನಮಗೆ ಈ ಥರ ಬರುತ್ತೆ. And gold and silver colour ಬುಟ್ಟಾಸ್ ಬರುತ್ತೆ ಈ ಥರ ನಮಗೆ. ಅಲ್ಲಲ್ಲಿ ಈ ಥರ ಯೆಲ್ಲೋ ಕಲರ್ ಸ್ಯಾರಿ ತುಂಬ ಚೆನ್ನಾಗಿದೆ. ಸ್ವಲ್ಪ ಆರೆಂಜ್ ಯೆಲ್ಲೋ ಥರ ಇದೆ ಇದು ನೋಡಿ ಈ ಥರ. ಸೊ ಮೆರೂನ್ ಬಾರ್ಡರ್ ಕೊಟ್ಟಿದ್ದಾರೆ ನಮಗೆ. ಮೆರೂನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. And pallu and blouse piece ಕೂಡ ನಮಗೆ ಈ ಮೆರೂನಲ್ಲೇ ಸಿಗುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಉಟ್ರೆ ವೇರ್ ಮಾಡಿದ್ರೆ ಫಂಕ್ಷನ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಒಂದು ಸ್ಯಾರಿ. ಹಾಗೆ ನೋಡಿ, ಇದು ಅಷ್ಟೇ blue, sky blue and blue, dark blue. ನೋಡಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ನು, ತುಂಬ ಚೆನ್ನಾಗಿದೆ. ಬ್ಲೌಸ್ ಕೂಡ ನಮಗಷ್ಟೇ ನಮಗೆ ಪ ಬ್ಲೂ ಅಲ್ಲಿ ಕೊಟ್ಟಿರ್ತಾರೆ ನೋಡಿ, ಸ್ಕೈ ಬ್ಲೂ ಅಲ್ಲಿ ಬ್ಲೌಸ್ ಆ್ಯಂಡ್ ಪಲ್ಲು ಇದೇ ರೀತಿ ಕಲರ್ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿದೆ ಇದು ಅಷ್ಟೇ. ಕಲರ್ ಕಾಂಬಿನೇಷನ್ನು ಹಾಗೆ ಬ ಕ್ಲಾತ್ ಆಗಿರ್ಬೋದು, ತುಂಬ ಚೆನ್ನಾಗಿ ಸ್ಮೂತಾಗಿದೆ ಬಟ್ಟೆ. ಸೊ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಇದು ಅಷ್ಟೇ ಸೆಮಿ ಮೈಸೂರು ಸಿಲ್ಕ್. ಎಷ್ಟು ಸಾಫ್ಟ್ ಇದೆ ಅಂದರೆ ಅಷ್ಟು ಸಾಫ್ಟು, ನಾವು ಹತ್ತಿ ಹಿಡ್ಕೊಳ್ಳೋ ರೀತಿ ಇರುತ್ತೆ ಕೈಯಲ್ಲಿ, ಅಷ್ಟು ಸಾಫ್ಟು. ಸ್ಮೂತಾಗಿ ಉಟ್ಕೋಬೋದು. ನೆರಿಗೆ ಏನು ಕಷ್ಟಪಟ್ಟು ಹಾಕ್ಕೋಬೇಕು ಅಂತ ಇಲ್ಲ. ಸಿಂಪಲ್ ಫಂಕ್ಷನ್ ಆಗಲಿ ಗ್ರ್ಯಾಂಡ್ ಫಂಕ್ಷನ್ಗಾಗಲಿ ನಮಗೆ ಒಳ್ಳೆ ಲುಕ್ ಕೊಡುತ್ತೆ. ಇಷ್ಟೇ ಬಾರ್ಡರೇ ನೋಡಿ, ಮೈಸೂರು ಸಿಲ್ಕ್ ಸ್ಮಾಲ್ ಬಾರ್ಡರು, ಇಷ್ಟೇ ಬಾರ್ಡರು, ಇಷ್ಟು ಬಾರ್ಡರಲ್ಲಿ ಫುಲ್ ಸ್ಯಾರಿ ಪ್ಲೇನ್ ಬರುತ್ತೆ. ರನ್ನಿಂಗ್ ಬ್ಲೌಸ್ ಇರುತ್ತೆ, ಪಲ್ಲು ಇರುತ್ತೆ. ನೋಡಿ ನಿಮ್ಗೆ ತೋರಿಸ್ತೇನೆ ರೀ. ನಿಮಗೆ ನೋಡಿ ಸೆರಗ್ ಪಾಟ್ ಬಂದುಬಿಟ್ಟು ಈ ರೀತಿ ಬರುತ್ತೆ. ಬ್ಲೌಸ್ ಪಾಟ್ ಬಂದುಬಿಟ್ಟು ನಮಗೆ ಈ ಥರ ಬರುತ್ತೆ, ರನ್ನಿಂಗಲ್ಲಿರುತ್ತೆ. ಇದು ಅಷ್ಟೇ ಸೇಮು ಮೈಸೂರು ಸಿಲ್ಕ್ ಸ್ಯಾರೀಸು ನೋಡಿ, ಸೇಮ್ ಬಾರ್ಡರು ಸೇಮ್ ಹಾಗೆ ನಮಗೆ ಪಲ್ಲು ಇದೇ ಥರ ಬರುತ್ತೆ. ಹಾಗೆ ಬ್ಲೌಸ್ ಪೀಸ್ ಕೂಡ ರನ್ನಿಂಗಲ್ಲೇ ಬರುತ್ತೆ. ಬಾರ್ಡರ್ ನಮಗೆ ಯಾವ ಥರ ಇರುತ್ತೆ ಅದೇ ಥರನೇ ಬ್ಲೌಸ್ ಪೀಸ್ ಆ್ಯಂಡ್ ನಮಗೆ ಪಲ್ಲು ಬರುತ್ತೆ. ನೋಡಿ ಇದು ಅಷ್ಟೇ ತುಂಬ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಸಾಫ್ಟು, ತುಂಬ ಸ್ಮೂತು.
ಪ್ರತಿಯೊಂದಕ್ಕೂ ಪ್ರತಿಯೊಂದು ರೇಟು ಕೂಡ ಹಾಕಿರ್ತೀನಿ. ಚೆಕ್ ಮಾಡಿಕೊಂಡು ನೀವು ಸ್ಕ್ರೀನ್ಶಾಟ್ ಹಾಕ್ಕೊಂಡು ನನಗೆ ಅಡ್ರೆಸ್ ಎಲ್ಲ ಮೇ ಕಳಿಸಿ ನೀಟಾಗಿ. ಫೋನ್ ನಂಬರ್ ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಕರೆಕ್ಟಾಗಿ ಕಳಿಸಿ. ಎಕ್ಸ್ಚೇಂಜ್ ಇರಲ್ಲ, ಯಾಕೆ ಅಂದರೆ ಕೆಲವೊಬ್ಬರು ತೊಗೊಂಡ್ಬಿಟ್ಟು ಪಾರ್ಸೆಲ್ ಓಪನ್ ನಾವು ಮಾಡಿರೋದು ಕರೆಕ್ಟಾಗೇ ಇರುತ್ತೆ, ಬೇರೆ ಅವ್ರು ಮಾಡೋದು ಬೇರೆ ಅರ್ಧೋಗಿರೋದು ಆ ಥರ ಈ ಥರ ಮಾಡಿ ಕಳಿಸ್ತಾರೆ. ಸೊ ಹಾಗಾಗಿ ಎಕ್ಸ್ಚೇಂಜ್ ಇರಲ್ಲ. ನಾವು ಕ್ವಾಲಿಟಿ ನಿಮ್ಮ ಮುಂದೆನೇ ಎಲ್ಲ ಚೆಕ್ ಮಾಡಿ, ಹಾಗೆ ಪಾರ್ಸಲ್ ಮಾಡುವಾಗ ಕೂಡ ನಾವು ವೀಡಿಯೋ ಮಾಡಿ ನಿಮಗೆ ಕಳಿಸ್ತೀವಿ. ನೋಡಿ, ಈ ರೀತಿ ನೀಟಾಗಿ ಪ್ಯಾಕಿಂಗ್ ಆಗಲಿ ಯಾವುದೇ ಆಗಲಿ ನಾವು ಮಾಡುವಾಗ ಪ್ರತಿಯೊಂದು ಸ್ಯಾರೀಸು ನಾವು ನಾವು ದೊಡ್ಡ ದೊಡ್ಡ ಬಿಸ್ನೆಸ್ಸರ್ಸ್ ಅಲ್ಲ, ಸೊ ಸ್ಮಾಲಾಗಿ ಇವಾಗಷ್ಟೇ ಮಾಡ್ತಾ ಇರೋರು. ಹಾಗಾಗಿ ನಾವು ಯಾವುದೇ ರೀತಿ ಮೋಸ ಮಾಡಲ್ಲ. ನಂಬಿಕೆ ಇದ್ದವ್ರು ಮಾತ್ರ ಮಾಡಿ. ಖಂಡಿತವಾಗ್ಲೂ ನಿಮಗೆ ನಿಮ್ಮ ಅಡ್ರೆಸ್ಸಿಗೆ ಕಳಿಸ್ಕೊಡ್ತೀನಿ. ಈ ರೀತಿ saree, simple saree, simple border. ಯಾವ್ದಾದ್ರು ಫಂಕ್ಷನ್ಗಳಿಗೆ ಯಾರಾದರೂ ಕೊಡಬೇಕು, ಎಲ್ಲರೂ ಹೋಗೋಗ್ಬೇಕು, ಮದುವೆಗಳಿಗೆ ಏನಾದ್ರು ಬೇಕು ಅಂದರೆ ಆರ್ಡರ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಹೆಚ್ಚು ಕಮ್ಮಿ ಕಮ್ ನಾವು ಡಿಸ್ಕೌಂಟ್ ಮಾಡಿ ಕೊಡ್ತೀನಿ ನಿಮಗೆಲ್ಲ. ನೋಡಿ, ಇದು ಬಾರ್ಡರ್ ಇಷ್ಟು ಬರುತ್ತೆ, ತುಂಬ ಚೆನ್ನಾಗಿದೆ. ಇವಾಗ ಈ ಸ್ಯಾರಿ ಅಂತೂ ಸ್ಮೂತಾಗಿದೆ. ಇದು ಅಷ್ಟೇ ತುಂಬ ಚೆನ್ನಾಗಿ ಇವಾಗ ರನ್ನಿಂಗಲ್ಲಿರೋದು ಈ ಸ್ಯಾರೀಸ್ ಇವೆಲ್ಲ. ನಮಗಿದು ಅಷ್ಟೇ ನೋಡಿ, ತುಂಬ ಚೆನ್ನಾಗಿದೆ. ಇದು ಆರೆಂಜ್ ಕಲರು, ಮೆರೂನ್ ಬಾರ್ಡರ್ ಬಂದುಬಿಟ್ಟು ನಮಗಿದು ಈ ಥರ. ಬ್ಲೌಸು ನಮಗೆ ಹೀಗೆ ಬರುತ್ತೆ. ಬ್ಲೌಸ್ ಕೂಡ ನಮಗೆ ಬಾರ್ಡರ್ ಬಾರ್ಡರ್ಸ್ ಬಾರ್ಡರ್ ಯಾವ ಥರ ಬರುತ್ತೆ ನಮಗೆ ಅದೇ ಥರನೇ ನಮಗೆ ಬ್ಲೌಸ್ ಹಾಗೆ ನಮಗೆ ಪಲ್ಲು ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ಉಟ್ಟರೆ ವೇರ್ ಮಾಡಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಗೊತ್ತಿರುತ್ತೆ ಸ್ಯಾರಿ ಉಡೋರಿಗೆಲ್ಲ ಕಾ ಆಪೋಸಿಟ್ ಕಾಂಬಿನೇಷನ್ ಇದ್ದರೆ ಯಾವ ಥರ ಇರುತ್ತೆ, ರನ್ನಿಂಗಲ್ಲಿದ್ದರೆ ಯಾವ ಥರ ಇರುತ್ತೆ ಅಂತ. ಬ್ಲೌಸ್ ಪೀಸು ನಮಗೆ ಅದೇ ಥರ ಸೇಮು ಬಾರ್ಡರ್ ಕಲರೇ ಬ್ಲೌಸ್ ಪೀಸ್ ಆ್ಯಂಡ್ ಸೆರಗು ಬರುತ್ತೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ಯಾರೂ ತಪ್ಪು ತಿಳ್ಕೊಳ್ಳೋ ಹಾಗೆ ಇಲ್ಲ, ಆ ರೀತಿ ಇದೆ ಕ್ವಾಲಿಟಿ ಕೂಡ. ನೀವು ಕೊಡೋ ಪ್ರೈಸ್ಗೆ ಮೋಸ ಅಂತೂ ಇಲ್ಲ, ಅಷ್ಟು ಚೆನ್ನಾಗಿದೆ. ಇದು ಅಷ್ಟೇ ನೋಡಿ, ನಮಗೆ ಸ್ಯಾರಿ ಕಲರೇ ಪಲ್ಲು ಬರುತ್ತೆ, ಹಾಗೆ ಬ್ಲೌಸ್ ಕೂಡ ಬರುತ್ತೆ, ರನ್ನಿಂಗಲ್ಲೇ ಬರುತ್ತೆ. Plain saree, full plain smooth saree. ನಿಮಗೆ ಬಟ್ಟೆ ಮುಟ್ಟಿದ್ರೇ ಗೊತ್ತಾಗುತ್ತೆ ಯಾವ ರೀತಿ ಅಂತ. ಹಾಗೆ ವೆಯ್ಟಾಗಿ ಎಷ್ಟು ಸ್ಮೂತಾಗಿದೆ ಅಂದರೆ ಅಷ್ಟು ಸ್ಮೂತಾಗಿದೆ. ಇದು ಕೂಡ ಅಷ್ಟೇ ನೋಡಿ, ಗ್ರೀನ್ ಆ್ಯಂಡ್ ನೋಡಿ ನಿಮಗೆ ಪಿಂಕ್ ಬರುತ್ತೆ, ಸ್ವಲ್ಪ ಬೇಬಿ ಪಿಂಕ್ ಥರ. ಎಷ್ಟು ಚೆನ್ನಾಗಿ ಆಪೋಸಿಟ್ ಕಲರ್ ಕಾಂಬಿನೇಷನ್ ಇದೆ, ಇದು ತುಂಬ ಚೆನ್ನಾಗಿದೆ. ನಮ್ಮ ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದಕ್ಕೆ ನಮಗೆ ಇದೇ ಥರನೇ ಬ್ಲೌಸು ಪಲ್ಲು ಬರುತ್ತೆ ನಮಗೆ ಆಪೋಸಿಟ್ ಕಲರಲ್ಲೇ. ನೋಡಿ, ಇದು ಮೇಲೆ ಬಾರ್ಡರ್ ಬರುತ್ತೆ, ಇದು ನಮಗೆ ಇದು ಈ ಪಾರ್ಟ್ಸು ಕೆಳಗಡೆ ಬರುತ್ತೆ ನೆರಿಗೆಗೆ.
ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ನಮಗೆ ಬ್ಲೂ ಬರುತ್ತೆ ನೋಡಿ. ಇದು blue colour saree and white blouse, white. ಇವಾಗ ನೋಡಿ, ಈ ಥರ ಬ್ಲೌಸ್ ಒಂದು ಹೊಲ್ಸ್ಕೊಂಬಿಟ್ರೆ ವೈಟಲ್ಲಿ, ಸೊ ನೀವು ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗೋ ಥರ, ಎಷ್ಟೊಂದು ಸ್ಯಾರಿ ಮ್ಯಾಚ್ ಆಗಿಬಿಡುತ್ತೆ ಆ ಥರ. ನೋಡಿ, ಇದರಲ್ಲಿ ನಮಗೆ ವೈಟ್ ಬ್ಲೌಸ್ ಬಂದುಬಿಟ್ಟು ವೈಟ್ ಬ್ಲೌಸು ಹಾಗೆ ಪಲ್ಲು ಬರುತ್ತೆ ನೋಡಿ. ಈ ಥರ ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ. ನಮಗೆ ಬಾರ್ಡರ್ ಯಾವ ಕಲರ್ ಇರುತ್ತೋ ಅದೇ ಥರನೇ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ಸ್ಯಾರಿಗೂ ಹಂಗೆ ಬರುತ್ತೆ ನೋಡಿ. ಈ ಥರ ತುಂಬ ಚೆನ್ನಾಗಿದೆ. ವೇರ್ ಮಾಡಿದ್ರೆ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತೀರಾ. ತುಂಬ ಲೇಟ್ ಮಾಡ್ಕೋಬೇಡಿ. ಯಾರಿಗಾದ್ರು ಬೇಕಂದರೆ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ನಿಯರ್ ಬೈ ಯಾರಾದ್ರು ಇದ್ದರೆ ಬಂದು ಪರ್ಚೇಸ್ ಮಾಡ್ಕೋಬೋದು. ಇದೆಲ್ಲ ಮೈಸೂರು ಸಿಲ್ಕ್ ಸ್ಯಾರೀಸಲ್ಲೇ ಇದು ನೋಡಿ. ಇದು ಅಷ್ಟೇ, ಇದು ಸ್ಮಾಲ್ ಬಾರ್ಡರ್ಸು, ಮೀಡಿಯಮ್ಸ್ ಇದೆ. ಇದು ಬಾರ್ಡರು ನಮಗೆ ತುಂಬ ಸ್ಮಾಲ್ ಇದೆ, ತುಂಬ ಬಿಗ್ ಇಲ್ಲ, ಆ ಥರ ಇದೆ. ತುಂಬ ಚೆನ್ನಾಗಿದೆ, ಸ್ಮೂತಾಗಿ ಕ್ವಾಲಿಟಿ ನೋಡಿ. ಹತ್ತಿ ಇಟ್ಕೊಂಡಂಗೆ ಇಟ್ಕೋಬೋದು, ಅಷ್ಟು ಚೆನ್ನಾಗಿ ಕೂರುತ್ತೆ. ನೆರಿಗೆ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ನೋಡಿ, ಹಾಗೆ ಸಿಂಪಲ್ ಸ್ಯಾರೀಸು ನಮಗೆ ನಮ್ಮ ತಾಯಂದಿರಾಗಿರ್ಬೋದು, ಅತ್ತೆಯವರಾಗಿರ್ಬೋದು, ಅಥವಾ ಎಲ್ಲರೂ ನಾವೇ ಆಗಲಿ ಸಿಂಪಲ್ಲಾಗಿ ಎಲ್ಲರೂ ಉಟ್ಕೋಬೇಕು ಅಂದರೆ ನೋಡಿ ಈ ರೀತಿ ಸಿಂಪಲ್ ಸ್ಯಾರಿ ಉಟ್ಕೋಬೋದು. ಇಲ್ಲಿ ಫೋಟೋ ಕೂಡ ಇದೆ, ಇದೇ ಥರನೇ ಇರುತ್ತೆ ಸ್ಯಾರಿ. ಬಾರ್ಡರ್ ಥರನೇ ನಮಗೆ ಬ್ಲೌಸ್ ಬರುತ್ತೆ. ಇಲ್ಲಿ ಈ ಥರ ಬಾರ್ಡರ್ ಕೊಟ್ಟಿದ್ದಾರೆ. ಹಾಗೆ ಸ್ಯಾರಿ ಫುಲ್ ಈ ಥರ ಫ್ಲವರ್ಸ್ ಇದೆ. ಯಾವುದೇ ರೀತಿ ಕಲರ್ಸ್ ಎಲ್ಲ ಹೋಗೋಲ್ಲ ಈ ಸ್ಯಾರಿ. ಇದರಲ್ಲಿ ನಮಗೆ ಒಂದು ಫ ಫೋರ್ ಕಲರ್ಸ್ ಫೈವ್ ಕಲರ್ಸ್ ಸಿಗುತ್ತೆ ನೋಡಿ. ಕಲರ್ ಕಾಂಬಿನೇಷನ್ನು ತುಂಬ ಚೆನ್ನಾಗಿದೆ ಇದು. ಯಾರಿಗಾದ್ರೂ ಕೊಡೋದಕ್ಕೆ ಆಗಿರ್ಬೋದು, ಮನೆಯಲ್ಲಿ ಬಂದಾಗ, ಅಥವಾ ನಾವೇ ವೇರ್ ಮಾಡೋದಕ್ಕಾಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಗ್ರೀನು ಫುಲ್ ಜ ಜರಿ ಬಂದಿದೆ. ಫುಲ್ ಸ್ಯಾರಿ ಇದೇ ಥರನೇ ಬರುತ್ತೆ ನಮಗೆ. ಹಾಗೆ ನಮಗೆ ಬ್ಲೌಸು ಹಾಗೆ ನಮಗೆ ಸೆರಗು ಪಾಟು ಒಳಗಡೆ ಈ ಥರ ಪಿಂಕಲ್ಲೇ ಬರುತ್ತೆ ನಮಗೆ. ತುಂಬ ಚೆನ್ನಾಗಿದೆ ಕಾಂಬಿನೇಷನ್, ಆಪೋಸಿಟ್ ಕಲರು. ಹಾಗೆ ಇದು ಅಷ್ಟೇ ಸಿಂಪಲ್ ಸ್ಯಾರೀಸ್ ತೋರಿಸಿದ್ನಲ್ವ, ಅದರಲ್ಲೇ ಇದು ಕೂಡ ಕಲರ್ ಒಂದು ನೋಡಿ. ಇದೊಂದು ಕಲರು, ಇದು ಒಂದು ಕಲರು, ಹಾಗೆ ಇದು ಒಂದು ಕಲರು, ಹಾಗೆ ನೋಡಿ ಇದು ಒಂದು ಕಲರ್ ಅವೈಲಬಲ್ ಇದೆ. ಯಾರಾದ್ರು ಬೇಕಂದರೆ ಸ್ಕ್ರೀನ್ಶಾಟ್ ಹಾಕ್ಕೊಳ್ಳಿ. ಹಾಗೆ ನೋಡಿ ನಮಗೆ ರಾಮ ಗ್ರೀನ್ ಅಂದರೆ ಇದು ಪ್ಯಾರೆಟ್ ಕಲರ್, ಸ್ವಲ್ಪ ಪಿಂಕ್ ಆ್ಯಂಡ್ ಗ್ರೀನ್ ಬರುತ್ತೆ. ಇದು ಕೂಡ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಸೊ ನಮಗೆ ಇದು ಗ್ರೀನ್ ಗ್ರೀನ್ ಸ್ಯಾರಿ ನೋಡಿ, ಆಗಲೇ ಒಂದು ತೋರಿಸಿದ್ನಲ್ಲ ಬ್ಲೂ ಅಲ್ಲಿ, ಅದೇ ಥರನೇ ಬಾರ್ಡರು, ಹಾಗೆ ಫುಲ್ ನಮ್ಮ ಸ್ಯಾರಿ ಈ ರೀತಿ ಲೈನ್ಸ್ ಬರುತ್ತೆ. ಸೊ ನಮಗೆ ಪಲ್ಲು ಈ ಥರ ಬರುತ್ತೆ, ಹಾಗೆ ಬ್ಲೌಸ್ ಕೂಡ ನಮಗೆ ಇದೇ ಥರನೇ ಬರುತ್ತೆ.
So ನೋಡಿದ್ರಲ್ಲ, ಯಾವುದಾದ್ರು ಇಷ್ಟ ಆಗಿದ್ದರೆ ಸ್ಕ್ರೀನ್ಶಾಟ್ ಹಾಕಿ ನನಗೆ ಅಡ್ರೆಸ್ ನೀಟಾಗಿ, ಫೋನ್ ನಂಬರು, ಅಡ್ರೆಸ್ ಎಲ್ಲ ನೀಟಾಗಿ ಕಳಿಸಿ ವಾಟ್ಸಪ್ಗೆ. ಸೊ ನಿಮಗೆ ನಾನು ಕೊರಿಯರ್ ಮಾಡ್ತೀನಿ. ಹಾಗೆ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಬಿಸ್ನೆಸ್ಗೆ ಹೆಲ್ಪ್ ಮಾಡಿ. Thank you for watching. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.